Sir, ಈಗ ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ ಸರ್ ಕಾಂಗ್ರೆಸ್ ಲೋಕಸಭೆ?
ಈಗ ಹೇಳ ಬಂದಿದೆಯಪ್ಪ ಪುನಃ ಅದನ್ನೇ ನಮ್ಮ ಅಧ್ಯಕ್ಷ ಹೇಳಿದಾನ, ಅದನ್ನೇ ನಾನು ಕೇಳ.
ಅಲ್ಲ, ಮೈಸೂರಲ್ಲಿ ಯಾರು?
ನಾಳೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ. I am going to Delhi. ಅದಾದ್ಮೇಲೆ ಅಲ್ಲಿ ಏನ್ ತೀರ್ಮಾನ ಆಗುತ್ತೆ ತಕ್ಷಣ ತೀರ್ಮಾನ ಮಾಡ್ತೀನಿ.
ಮೈಸೂರಿಗೆ ಏನಾದ್ರು ಅಚ್ಚರಿ ಅಭ್ಯರ್ಥಿ ಕಾಂಗ್ರೆಸ್?
ಪುನಃ ಅದನ್ನೇ ಹೇಳಿದ್ರೆ ಏನ್ ಪ್ರಯೋಜನ?
ಅಲ್ಲ ಸರ್, ಮೈಸೂರಿಗೆ ಸರ್ ರಾಜರು ನಿಂತಿದ್ದಾರೆ.
ಮೈಸೂರು ಅಂತಂದ್ರೆ ಏನು?
ರಾಜರು ನಿಂತಿದಾರಲ್ಲ ಸರ್, ರಾಜರು ನಿಂತಿದ್ರಲ್ಲ.
ಯಾರು ರಾಜ?
ಸರ್, ನಿಮ್ ಸ್ವಕ್ಷೇತ್ರ ಅಲ್ವಾ ಸರ್, ನಂಗೆ ವಿಶೇಷ ಕಾಳಜಿ ಅಂತ ಕೇಳ್ತಾ ಇದೀವಿ.
ಸರ್, ತವ್ರ ಕ್ಷೇತ್ರ,
ಬಿಜೆಪಿ ಅಭ್ಯರ್ಥಿ ಬಿಡಪ್ಪ ಈಗ.
ಅಲ್ಲಿ ನಿಮ್ ಸ್ವಕ್ಷೇತ್ರ ವಿಶೇಷ ಅಭ್ಯರ್ಥಿ ಎಲ್ಲ ಕಣಕ್ಕಿಳಿದು ನಿಮ್ ಸ್ವಕ್ಷೇತ್ರ ಅಲ್ವಾ, ಹಂಗಾಗಿ ವಿಶೇಷ ಕಾಳಜಿ ಯಾರ ಅಭ್ಯರ್ಥಿ
ಸ್ವಕ್ಷೇತ್ರ ಅಲ್ವಾ?
ನನಗೆ ಇಡೀ ರಾಜ್ಯ ಸ್ವಕ್ಷೇತ್ರ, ನನ್ನ ಸ್ವಕ್ಷೇತ್ರ ಇಡೀ ರಾಜ್ಯ 28 ಕ್ಷೇತ್ರ.
ಆಗ್ಬೋದು ಅಂತ.
ಇಲ್ಲ ಸರ್, ಬಿಜೆಪಿ
ಮೈಸೂರಿನಲ್ಲಿ ಓದಿದ್ದೀನಿ ಅಷ್ಟೇ ನಾನು. I am not Mysuru ಜಿಲ್ಲೆಗೆ ಸೇರಿರೋವನು, ಹಳ್ಳಿಯಿಂದ ಒಂದು ಹಳ್ಳಿಗೆ ಸೇರಿದವನು. ಆದರೆ ಬರೀ ಮೈಸೂರು ಕಾನ್ಸ್ಟಿಟ್ಯೂನ್ಸಿಗೆ ಕನ್ಫೈನ್ ಆಗಿಲ್ಲ, ಎಲ್ಲ 28 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಕನ್ಫೈನ್ ಆಗಿದೆ.
ಬಿಜೆಪಿ ಅವರು ಆರೋಪ ಮಾಡ್ತಾರೆ ಕಾಂಗ್ರೆಸ್ ಅವರಿಗೆ ಅಭ್ಯರ್ಥಿಗಳಿಲ್ಲ, ಶಾಸಕರನ್ನ ಸಚಿವರನ್ನ ಕಣಕ್ಕಿಡಲಿ ಅಂತ ಹೇಳ್ತಾ ಇದ್ದಾರೆ. ಯಾರು ಚುನಾವಣೆ ಸೋಲಿನಿಂದ ಯಾರು ನಿಲ್ಲಿತಾ ಇಲ್ಲ ಅಂತ ಹೇಳ್ತಾರೆ.
ಏನ್ ಮೈಸೂರಿನಲ್ಲಿ ಯದುವೀರನ್ ಕರ್ಕೊಂಡ್ಬಂದ ಕ್ಯಾಂಡಿಡೇಟ್ ಇದ್ರೆ ಇವರಿಗೆ ಇರೋ ಕ್ಯಾಂಡಿಡೇಟ್ ನೀವು ಬದಲಾಯಿಸ್ಬಿಟ್ಟವ್ರೆ.
ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ತೀರಿ ಸರ್?
ನಮ್ಮಲ್ಲಿ ಕಾಂಗ್ರೆಸ್ನಲ್ಲಿ ಕ್ಯಾಂಡಿಡೇಟ್ಗಳ ಸಮಸ್ಯೆ ಆಗಿ ಹೆಚ್ಚಾಗಿರೋದ್ರಿಂದಲೇ ಸಮಸ್ಯೆ ಆಗಿರೋದು ನಮಗೆ. ಒಂದೊಂದು ಕಡೆ 3 ಜನ, 4 ಜನ, 5 ಜನ ಕೇಳಿ ಸಮಸ್ಯೆ ಆಗಿದೆ ನಮಗೆ. ಬಟ್ ಎನಿವೇ
ಸರ್, ಅಲ್ಲ, ಬಿಜೆಪಿಯಿಂದ ಒಂದಷ್ಟು ಜನ ಬರ್ತಾ ಇದ್ದಾರೆ, ಘಟಾನುಘಟಿ ನಾಯಕರು ಅಂತ. ಬಿಜೆಪಿಯಿಂದ ಒಂದಷ್ಟು ಘಟಾನುಘಟಿ ನಾಯಕರು ಬರ್ತಾ ಇದ್ದಾರೆ ಅಂತ DK ಹೇಳಿದ್ರು ಸರ್.
ಮಾಜಿ ಸಂಸದರು ಎಲ್ಲ.
DKನೇ ಕೇಳಿ, ನಾನು ಅವ್ರನ್ನೇ ಕೇಳಿಯಪ್ಪ, ಯಾರ್ಯಾರ ಜೊತೆ ಮಾತಾಡಿದಾನೋ ನನಗೇನು ಗೊತ್ತು.
ನೀವು ಪರ್ಮಿಷನ್ ಇದ್ದಿದ್ದು ಅವ್ರು ತಗೊಂತಾರೆ, ನಿಮ್ಗೆ ಮಾಹಿತಿ ಇದ್ದಿದ್ದು ಅವ್ರು ತಗೊಂತಾರೆ.
ತಮ್ಮ ಸಂಪರ್ಕಕ್ಕೆ ಯಾರು ಇಲ್ವಾ ಸರ್? ತಮ್ಮ ಸಂಪರ್ಕಕ್ಕೆ ಸದಾನಂದ
ನನ್ನ ಸಂಪರ್ಕದಲ್ಲಿ ಯಾರು ಇಲ್ಲಪ್ಪ,
ಸದಾನಂದ ಗೌಡ್ರನ್ನ ಕಾಂಗ್ರೆಸ್ ಸಂಪರ್ಕ ಮಾಡಿದೆ ಅಂತ ಹೇಳಿದ್ರು ಸದಾನಂದ ಗೌಡರು.
ನಂಗೆ ಗೊತ್ತು. ಯಾರನ್ನು ಮಾಡಿದ್ರು?
ಅವರೇ ಹೇಳಿದ್ದಾರೆ ಸರ್,
ಅವರೇ ಹೇಳಿದ್ದಾರೆ,
ಯಾರನ್ನು ಮಾಡಿದಾರಯ್ಯ?
ಕಾಂಗ್ರೆಸ್ನವರು ನನ್ನ ಸಂಪರ್ಕ.
ಸದಾನಂದ ಗೌಡ್ರೆ ಹೇಳಿದ್ದಾರೆ
ಸದಾನಂದ ಗೌಡ ಯಾರನ್ನು ಮಾಡಿದ್ದೀನಿ ಅಂತ ಹೇಳ್ದ?
ಕಾಂಗ್ರೆಸ್ನವರು ಅಂತ ಹೇಳಿದ್ರು, ಕಾಂಗ್ರೆಸ್
ಕಾಂಗ್ರೆಸ್ ಅವರು
ಕಾಂಗ್ರೆಸ್ ಅವರು ನನ್ನ ಸಂಪರ್ಕ
ನಾಯಕರು.
ಈಗ ನನ್ ಮಾಡಿದ್ದೀನಿ ಅಂತ
ಮಾಡಿದ್ದಾರೆ
ಇಲ್ಲ ಇಲ್ಲ, ನಿಮ್ಮಂತ ಹೆಸರು ಹೇಳಿಲ್ಲ,
ಹೇಳಿದ್ರ?
ಸರ್. ಕಾಂಗ್ರೆಸ್ ಅವರು
ನಿಮ್ಮನ್ನ ಹೇಳಿಲ್ಲ,
ನನ್ ಮಾಡಿದ್ದೀರಿ ಅಂತ ಹೇಳಿದ್ರೇನಪ್ಪ? ಮತ್ ನಾನು ಹೆಂಗೆ ಹೇಳಲಿ?
ನಿಮ್ದು ಹೇಳಿ
ಕಾಂಗ್ರೆಸ್ನವರು ಅಂತ ಹೇಳಿದ್ರು.
ಕಾಂಗ್ರೆಸ್ ನಾಯಕರು ಯಾರನ್ನಾರ ಮಾಡಿರ್ಬೋದು, ನನ್ ಮಾಡಿದಾರ?
ಸರ್. ಒಂದ್ ವೇಳೆ ಅವ್ರು ಬಂದ್ರೆ
ಸೋ ಫಾರ್ ಸದಾನಂದ ಗೌಡರು ನಾನು ಮಾತಾಡಿಲ್ಲ.
ಸರ್, ಇದನ್ನ ಅವಕಾಶ ಸಿಕ್ಕರೆ ಸದಾನಂದ ಗೌಡರು ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ತೀರಿ ಸರ್?
ಈಗ ಆತಕ್ಕೆಲ್ಲ ಊಹಾಪೋಹಗಳಿಗೆಲ್ಲ, ಹೈಪಾಥೆಟಿಕಲ್ ಕ್ವಶನ್ಗಳಿಗೆಲ್ಲ ಉತ್ತರ ಕೊಡಲ್ಲ ನಾನು. ಒಂದು ವೇಳೆ ಅಕಸ್ಮಾತ್ ಇದಕ್ಕೆಲ್ಲ ಈ ಥರಕ್ಕೆಲ್ಲ ಉತ್ತರ ಕೊಡಲ್ಲ.
ಎಷ್ಟು ಕ್ಷೇತ್ರ ಗೆಲ್ತೀರಿ ಸರ್?
ನಾನು ಹೇಳಿದ್ದೀನಲ್ಲ, ಕನಿಷ್ಠ 20 ಸೀಟ್ಗಳು ಗೆಲ್ತೀವಿ ಅಂತ. 20 ಸ್ಥಾನಗಳನ್ನು ಗೆದ್ದೇ ಗೆಲ್ತೀವಿ.
ಏನ್ ಸರ್ ಆ ವಿಶ್ವಾಸ?
ಕಾರಣ ಏನು? 20 ಗೆಲ್ತಾರೆ ಅಂತ ಅಷ್ಟು ವಿಶ್ವಾಸದಿಂದ ಹೇಳ್ತಾರೆ, ಕಾರಣ ಏನು?
ಕಾರಣ ಏನು ಗೊತ್ತಾ? ಜನಗಳು ನುಡಿದಂತೆ ನಡೆದಿದ್ದೀವಿ, ಅದಕ್ಕೋಸ್ಕರ ಜನ ನಮ್ಮ ಪರವಾಗಿದ್ದಾರೆ. ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ಅದರಿಂದ ಜನ ನಮ್ಮ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ, ಹಾಗಾಗಿ ಓಟ್ ಹಾಕ್ತಾರೆ.
ಸರ್, ಪ್ರತಿಪಕ್ಷ ನಾಯಕರು ಮೋದಿ ಮತ್ತು ರಾಮ ಮಂದಿರ ಹೆಸರಲ್ಲಿ ನಾವು ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿದ್ದಾರೆ.
ಯಾರು?
ಪ್ರತಿಪಕ್ಷ
ನಾಯಕರು ಮೋದಿ ಮತ್ತೆ ರಾಮನ
ಹೆಸರಲ್ಲಿ ಚುನಾವಣೆ ಎದುರಿಸ್ತೀವಿ, ಜನರ ಹತ್ರ ಇದನ್ನ ಹೇಳ್ಕೊಂಡು ಹೋಗ್ತೀವಿ.
ಚುನಾವಣೆ
ಎದುರಿಸ್ತೀವಿ, ಮೋದಿ ಮತ್ತೆ ರಾಮನ ಹೆಸರಲ್ಲಿ ಚುನಾವಣೆ ನಡೆಸ್ತೀವಿ, ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿದ್ರು.
ಏನ್ ರಾಮ ಅವರೊಬ್ಬರೇ ಆಸ್ತಿನ? ನಮಗೂ ಆಸ್ತಿನೇ. ಶ್ರೀರಾಮಚಂದ್ರ, ಸೀತಾರಾಮ ಅವರು ನಮಗೂ ದೇವರೇ, ಅವರೊಬ್ಬರಿಗೇನ? ಮೋದಿ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಓಡಾಡಿರ್ಲಿಲ್ವಾ? ಆಗ್ಲೂ ಇದೇ ಮಾತು ಹೇಳಿದ್ರಲ್ಲ, ಮೋದಿ ನೋಡು ಓಟ್ ಹಾಕ್ತಾರೆ ಅಂತ. ನಾವು 136 ಗೆದ್ದೋ. ಮೋದಿ ಎಲ್ಲೆಲ್ಲಿ ಹೋಗಿದ್ರು ಅಲ್ಲೆಲ್ಲ ನಾವೇ ಗೆದ್ದಿದ್ದೀವಿ ವಿತ್ ಬಿಗ್ ಮಾರ್ಜಿನ್.
ಈಗ ಮತ್ತೆ ಇಲ್ಲಿ ಪ್ರಚಾರ ಆರಂಭಿಸಿದ್ದಾರೆ ಸರ್ ಆಗಲೇ.
ಮಾಡಲಿ ಪಾಪ, ಅವರು ಒಂದು ಪೊಲಿಟಿಕಲ್ ಪಾರ್ಟಿ, ರಾಷ್ಟ್ರದಲ್ಲಿ ಹೆಚ್ಚು ಅಧಿಕಾರದಲ್ಲಿರೋರು, ಮಾಡಲಿ ಅವರು, ನಾವು ಮಾಡ್ತೀವಿ. ಪ್ರಚಾರ ನಾವು ಶುರು ಮಾಡಿದ್ದೀವಿ ಈಗಾಗಲೇ. ನಾನು as a matter of fact ಒಂದು 10-15 ಜಿಲ್ಲೆಗಳನ್ನ ಮುಗಿಸಿದ್ದೀನಿ ನಾನು ಆಗಲೇ.
ಏನು ಅಜೆಂಡಾ ಸರ್? ಈ ಸಲ ಚುನಾವಣೆ ನಿಮ್ಮ ಅಜೆಂಡಾ ಏನು?
ಯಾವುದು
ಲೋಕಸಭೆ ಚುನಾವಣೆ
ಅಜೆಂಡಾ? ಇಷ್ಟು ಗಂಟೆ ಹೇಳಿದ್ವಲ್ಲ, ಅದೇನೇ ಅಜೆಂಡಾ. ನುಡಿದಂತೆ ನಡೆದಿದ್ದೀವಿ, 5 ಗ್ಯಾರಂಟಿಗಳನ್ನು ಜಾರಿ ಕೊಟ್ಟಿದ್ದೀವಿ, ಗೊತ್ತಾಯ್ತಾ? ಜನರ ವಿಶ್ವಾಸವನ್ನು ಉಳಿಸ್ಕೊಂಡಿದ್ದೀವಿ, ಜನರ ನಂಬಿಕೆ ಉಳಿಸ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ಅವರು ಸುಳ್ಳು ಹೇಳಿದ್ರು, ಅವರು ನುಡಿದಂತೆ ನಡೀಲಿಲ್ಲ, ನಾವು ನಡೆದಿದ್ದೀವಿ. ಆಮೇಲೆ ಅವರು ಕರ್ನಾಟಕ ರಾಜ್ಯವನ್ನು ಲೂಟಿ ಮಾಡಿದರು, ನಾವು ಅದನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.